ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರೇಖಾ. ನಾನು ನಿಮಗೆ ಇವತ್ತು ಮಾಡಿ ತೋರಿಸ್ತಾ ಇರುವಂತಹ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಚುರುಮುರಿ. ಇದಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು: ಒಂದು ಬಟ್ಲು ಶೇಂಗಾ, ಒಂದು ಹಿಡಿ ಕರಿಬೇವು, 2 ಬೆಳ್ಳುಳ್ಳಿ ಗಡ್ಡೆ, ಅಚ್ಕಾರದ ಪುಡಿ, ಅರಿಶಿನ ಪುಡಿ, ಉಪ್ಪು, ಒಣ ಕೊಬ್ಬರಿ, ಅರ್ಧ ಬಟ್ಲು ಪುಟಾಣಿ. ಈಗ ಮಾಡುವ ವಿಧಾನ ನೋಡೋಣ. ಮೊದಲು ಒಲೆ ಮೇಲೆ ಒಂದು ಕಡಾಯಿನ ಇಟ್ಟು ಅದಕ್ಕೆ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಶೇಂಗಾನ ಹಾಕ್ಕೊಳ್ಳಿ. ಈ ಶೇಂಗಾನ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಕ್ರಿಸ್ಪಿ ಆಗೋ ಥರ ಫ್ರೈ ಮಾಡಬೇಕು. ಶೇಂಗಾ ಫ್ರೈ ಆದಮೇಲೆ ಅರ್ಧ ಬಟ್ಲಷ್ಟು ಹುರಿಗಡಲೆ ಅಂದರೆ ಪುಟಾಣಿನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಶೇಂಗಾ ಮತ್ತು ಹುರಿಗಡಲೆ ಎರಡೂ ಫ್ರೈ ಆದಮೇಲೆ ಒಂದು ಹಿಡಿಯಷ್ಟು ಒಣ ಕೊಬ್ಬರಿನೂ ಹಾಕ್ಕೊಂಡು ಈಗ ಎಣ್ಣೆಯಲ್ಲಿ ಹುರ್ಕೋಬೇಕು. ಮೂರು ಎಣ್ಣೆಯಲ್ಲಿ ನೀಟಾಗಿ ಹುರಿಬೇಕು. ಹೀಗೆ ಅದು ಕೊಬ್ಬರಿ ಕಲರು ಚೇಂಜ್ ಆಗೋ ಥರ ಎಣ್ಣೆಯಲ್ಲಿ ಹುರಿಬೇಕು. ಕೊಬ್ಬರಿ ಕಲರ್ ಚೇಂಜ್ ಆಗುತ್ತೆ. ಈಗ ನೋಡಿ, ಕೊಬ್ಬರಿ ಕಲರು, ಶೇಂಗಾ, ಪುಟಾಣಿ ಎಲ್ಲ ಫ್ರೈ ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ಬಿಡಿಸಿಟ್ಕೊಂಡಿರೋಂತಹ 2 ಬೆಳ್ಳುಳ್ಳಿ ಗಡ್ಡೆನ ಹಾಕೋಬೇಕು. ಬೆಳ್ಳುಳ್ಳಿ ಸಿಪ್ಪೆನ ಸುಲಿಬೇಕಂತ ಏನಿಲ್ಲ, ಹಾಗೆ ಬಿಡಿಸಿ ಕುಟ್ಟಿ ಹಾಕಿದರೆ ಸಾಕು. ಈಗ ಒಂದು ಹಿಡಿಯಷ್ಟು ಕರಿಬೇವು ಸೊಪ್ಪನ್ನು ಹಾಕಿ ಹುರಿಬೇಕು. ಹುರಿದ್ಮೇಲೆ ಒಂದೆರಡು ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕಿ ಹಾಗೂ 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಈಗ ಈ ಒಗ್ಗರಣೆ ರೆಡಿ ಆಗುತ್ತೆ. ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಂಡು ಈಗ ಒಗ್ಗರಣೆ ರೆಡಿಯಾಗಿದೆ. ಇದನ್ನು ನಾವು ಚುರುಮುರಿನ ಇಟ್ಕೊಂಡಿರ್ತೀವಲ್ಲ, ಆ ಚುರುಮುರಿ ಮೇಲೆ ಹಾಕಿ ನೀಟಾಗಿ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು. ಈ ಖಾರ ಚುರುಮುರಿ ಒಗ್ಗರಣೆ ಉಪ್ಪಿಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ನು. ಉಪ್ಪಿಟ್ಟು ಇಷ್ಟಪಡದೇ ಇರೋರು ಚುರುಮುರಿ ಒಗ್ಗರಣೆ ಇದ್ದರೆ ಉಪ್ಪಿಟ್ಟನ್ನು ತುಂಬ ಇಷ್ಟಪಟ್ಕೊಂಡು ತಿಂತಾರೆ. ಹೀಗೆ ಕೈಯಿಂದ ಮಿಕ್ಸ್ ಮಾಡಿ ಕಲಿಸ್ಬೇಕು. ಆ ಒಗ್ಗರಣೆ ಎಲ್ಲ ಚುರುಮುರಿಗೆ ಹಿಡಿಯೋ ಥರ ಕೈಯಿಂದ ಕಲಿಸ್ಬೇಕು. ಮಿಕ್ಸ್ ಮಾಡಿದರೆ Churumure vaggarane ರೆಡಿ ಆಗುತ್ತೆ. ಇದನ್ನು ಸಾಯಂಕಾಲ ಟೀ ಜೊತೆಗೆ ಸ್ನ್ಯಾಕ್ಸ್ ರೀತಿಯೂ ತಿನ್ಬೋದು. ಈ Churumure vaggarane ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಚುರುಮುರಿ ಒಗ್ಗರಣೆನ ಹೀಗೆ ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು ಸ್ವಲ್ಪ ಸೇವ್ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಧನ್ಯವಾದಗಳು.